ವೀಕ್ಷಕರೇ ನಮಸ್ತೆ. ಯಲಹಂಕ ತಾಲೂಕು ಜಾಲಾ ಹೋಬಳಿ ಹುಣಸ್ಮಾರ್ನಹಳ್ಳಿ ಗ್ರಾಮದ ಶ್ರೀಶೈಲ ಮಠದ ಬಗ್ಗೆ ನಿಮಗೆ ಸಂಪೂರ್ಣವಾದಂಥ ಮಾಹಿತಿ ಕೊಡ್ತೀನಿ. ಯಾಕೆ ಅಂತಂದರೆ ಶ್ರೀಶೈಲ ಮಠಕ್ಕೆ 500 ವರ್ಷ ಇತಿಹಾಸ ಇದೆ. 500 ವರ್ಷ ಇತಿಹಾಸ ಇರುವಂತಹ ಶ್ರೀಶೈಲ ಮಠವನ್ನು ಒಬ್ಬ ಕಾಮುಕ, ಭೂಗಳ್ಳ, ನಯವಂಚಕ, ಅವಿದ್ಯವಂತ ಇಡೀ ಮಠದ ಆಸ್ತಿಯನ್ನೇ ಮಾರಾಟ ಮಾಡೋದಕ್ಕೋಸ್ಕರ ಬಂದಿರೋನ್ ಬಗ್ಗೆ ನಿಮಗೆ ಮಾಹಿತಿನ ಕೊಡ್ತಿದ್ದೀನಿ. ದಯಾನಂದ ಈತ 10ನೇ ಕ್ಲಾಸು ಕೂಡ ಪಾಸಾಗಿಲ್ಲ. ಅಂಥ ವ್ಯಕ್ತಿನ 2011ರಲ್ಲಿ ಸ್ವಯಂ ಘೋಷಿತ ಸ್ವಾಮೀಜಿಯಾಗಿ ಆ ಮಠದೊಳಗಡೆ ಸೇರ್ಕೊಂಬಿಟ್ಟ. ವೀಕ್ಷಕರ, ಈ ಶ್ರೀಶೈಲ ಮಠಕ್ಕೆ 500 ವರ್ಷ ಇತಿಹಾಸ ಇದೆ. ಆ ಶ್ರೀಶೈಲದ ಆಸ್ತಿ ಎಷ್ಟಿದೆ ಅಂತಂದರೆ 3600 ಎಕರೆ ಜಮೀನಿದೆ. ಅದನ್ನು ಮೈಸೂರು ಅರಸರು ಕೊಟ್ಟಂತಹ ಜಾಗ ಅದು. ಆದರೆ 2011ರಲ್ಲಿ ಸ್ವಯಂ ಘೋಷಿತ ಸ್ವಾಮೀಜಿ, ಕಾಮುಕ ಸ್ವಾಮೀಜಿ, ಭೂಗಳ್ಳರಿಗೆ ಮಠದ ಆಸ್ತಿಯನ್ನೇ ಮಾರಾಟ ಮಾಡೋದಕ್ಕೋಸ್ಕರ ಬಂದಿರುವಂಥ ಸ್ವಾಮೀಜಿ, ಈ ಸ್ವಾಮೀಜಿ ಸ್ವಯಂ ಘೋಷಿತವಾಗಿ ತಾನೇ ಸ್ವಾಮೀಜಿ ಅಂತ ಮಾಡ್ಕೊಂಬಿಟ್ಟ. ಈಗ ಅವನ ಹೆಸರು ಗುರು ನಂಜೇಶ್ವರ ಅಂತೆ. ಅಬ್ಬಬ್ಬ, ಆತನೇ ಸ್ವಯಂ ಘೋಷಿತವಾಗಿ ಮಾಡ್ಕೊಂಡಿದ್ದು. ಯಾಕೆಂತಂದರೆ ಸುತ್ತಮುತ್ತದಲ್ಲಿರುವಂಥ ಹಳ್ಳಿ ಜನ ಆಗಿರಲಿ, ನೂರಾರು ಸ್ವಾಮೀಜಿಗಳೇ ಆಗಿರಲಿ, ಇವರೆಲ್ಲರೂ ಬಂದು ಈತನನ್ನು ನೀನೇ ಸ್ವಾಮೀಜಿ ಪಟ್ಟಾಭಿಷೇಕ ಮಾಡಿ ಕೂರಿಸಿಲ್ಲ. ಈತನ್ನ ಏನಕ್ಕೆ ಆ ಜಾಗದಲ್ಲಿ ಈ ಕಳ್ಳ ಭೂಗಳನ್ನ ಮತ್ತು ಕಾಮುಕನ್ನ ಆ ಜಾಗದಲ್ಲಿ, ಆ ಮಠ ಜಾಗದಲ್ಲಿ ಕೂರಿಸಿದ್ರು ಅಂತಂದರೆ, ಈ ಮಠದ ಆಸ್ತಿ ಸುಮಾರು 3600 ಎಕರೆ ಜಾಗ ಇತ್ತಲ್ಲ, ಆ ಜಾಗದಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಆಸ್ತಿ ಒಡಿಬಹುದು, ಎಷ್ಟೆಷ್ಟು ಆಸ್ತಿ ಸುಳ್ಳು ದಾಖಲಾತಿಗಳನ್ನು ಕ್ರಿಯೇಟ್ ಮಾಡಿಕೊಂಡು ಮಾರಾಟ ಮಾಡಬಹುದು, ಅದಕ್ಕೆ ಒಬ್ಬ ನಾಯಕ ಬೇಕಲ್ವ? ಯಾಕೆ ಅಂತಂದರೆ ಇವ್ರ ತಂದೆ ಪರ್ವತರಾಜು ಅವರು 2009ರಲ್ಲಿ ಪಾರ್ಶ್ವವಾಯುವಿಂದ ಹಾಸಿಗೆ ಹಿಡಿದು ಬಿಡ್ತಾರೆ. ಈಗ ಮಠಾಧೀಶಕ್ಕೆ ಯಾರಾದರೂ ಒಬ್ರು ಬೇಕಲ್ಲ, ಆ ಜಾಗಕ್ಕೆ ಆ ಸುತ್ತಮುತ್ತದಲ್ಲಿ ಕೆಲ ಭೂಗಳರು ಪ್ಲಾನ್ ಮಾಡಿ ಈತನ್ನ ತಗೊಂಬಂದು ಆ ಜಾಗಕ್ಕೆ ಕೂರಿಸ್ತಾರೆ ಮಠಾಧೀಶ ಅಂತ. ಈತ ಆ ಜಾಗಕ್ಕೆ ಬಂದಿದ್ದಾದ್ಮೇಲೆ ಊರಲ್ಲೆಲ್ಲ ತುಂಬ ಗಲಾಟೆಗಳಾಗುತ್ತೆ. ಅವನು ಮಠಾಧೀಶ್ವರನೇ ಅಲ್ಲ, ಮಠಾಧೀಶ ಅಲ್ಲ, ಇವನ್ನ ಕಿತ್ತು ಹೊರಗಡೆ ಎಸಿರಿ ಅಂತಾರೆ. ತುಂಬ ಗಲಾಟೆಗಳಾಗ್ತವೆ. ಮತ್ತು 2017ರಲ್ಲಿ ಇವನೊಬ್ಬ ಕಾಮುಕ ಒಂದು ಹೆಣ್ಣು ಮಗುಗೆ ಎಲ್ಲರಿಗೂ ವಿದ್ಯೆ ಕೊಡಬೇಕು, ಆಶ್ರಮ ಇದು ಮಠ ಅಂತಂದರೆ ವಿದ್ಯೆ ಕೊಡಬೇಕು, ಊಟ ಹಾಕಬೇಕು, ಅನಾಥ ಮಕ್ಕಳಿಗೆ ಆಶ್ರಯ ಆಗಿರಬೇಕು. ಆದರೆ ಈ ಕಾಮುಕ ದಯಾನಂದ 2017ರಲ್ಲೇ ಯಾವುದೋ ಒಂದು ಹೆಣ್ಣು ಮಗುನ ತನ್ನ ಜಾಗಕ್ಕೆ ಕರೆಸ್ಕೊಂಡು ಅತ್ಯಾಚಾರ ಮಾಡಿ ಆ ಹುಡುಗಿಗಿನ ಭವಿಷ್ಯವನ್ನೇ ಹಾಳು ಮಾಡಿಬಿಟ್ಟ. ಅದು ಎಲ್ಲ ಕಡೆಯೂ ಪ್ರಚಾರ ಆಯಿತು, ಎಲ್ಲರಿಗೂ ಗೊತ್ತಿರೋ ವಿಚಾರ. ಆದರೆ ಇಡೀ ಇವನ ಇತಿಹಾಸ ನಾವು ಭಾಗ 1, ಭಾಗ 2, ಭಾಗ 3, ಭಾಗ 4, ಭಾಗ 5 ಇದೇ ಥರ 50 ಭಾಗಗಳನ್ನು ಮಾಡ್ತಿದ್ದೀರಿ. ಅಷ್ಟೊಂದು ಇತಿಹಾಸ ಇದೆ ಇವನಿಗೆ, ಅಷ್ಟೊಂದು ಭೂಗಳ್ತನ ಮಾಡ್ತಿದ್ದಾನೆ, ಅಷ್ಟೊಂದು ಎಣ್ಣೆಗಳ ಸಂಪರ್ಕ ಇದೆ, ಅಷ್ಟೊಂದು ರಾಜಕಾರಣಿಗಳ ಜೊತೆ ಸಂಬಂಧಗಳನ್ನು ಇಟ್ಕೊಂಡಿದ್ದಾನೆ. ಇವನಿಗೆ ಹೊಸಕೋಟೆ ಕಡೆ ಹೋಗಲಿ, ಕೆಲವು ತಾಲೂಕುಗಳಲ್ಲಿ ಅಕ್ರಮ ಸಂಬಂಧ ಅತಿ ಹೆಚ್ಚಿದೆ. ಅದನ್ನೆಲ್ಲ ಈತನ ಇತಿಹಾಸವನ್ನು ಬಿಡಿಸಿ ಹೇಳಬೇಕು ಅಂತಂದರೆ ನಮಗೆ ಸುಮಾರು ಭಾಗಗಳೇ ಬೇಕು. ಒಂದು ಸಿನಿಮಾ ತಕ್ಕಂಗೆ ಒಂದು ಸ್ಟೋರಿ ಮಾಡ್ಬೋದು. ಅದಕ್ಕೆ ನಿಮಗೆ ಭಾಗ 1ರಲ್ಲಿ ಮತ್ತು ಭಾಗ 2ರಲ್ಲಿ ಭಾಗ 3ರಲ್ಲಿ ಸೇಮ್ 50 ಭಾಗಗಳನ್ನು ಮಾಡ್ತಾ ಇದ್ದೀರಿ. ಈ ಒಂದು ಶ್ರೀಶೈಲ ಮಠದ ಬಗ್ಗೆ ನೀವೆಲ್ಲರೂ ಸಂಪೂರ್ಣವಾಗಿ ಮಾಹಿತಿ ತಿಳ್ಕೊಳ್ಬೇಕು. ಜೊತೆಗೆ ನಮ್ಮ ದಯಾನಂದ SLC ಡೊಂಕಿ ಹೊಡೆದು ಕಾಮುಕನಾಗಿ ಈಗ ಆಶ್ರಮ ನಮ್ಮ ಮಠದಲ್ಲೇ ಇದ್ದಾರಲ್ಲ ಸ್ವಾಮೀಜಿ, ಅವ್ರ ಬಗ್ಗೆ ನೀವೆಲ್ಲರೂ ಸಂಪೂರ್ಣವಾಗಿ ಮಾಹಿತಿ ತಿಳ್ಕೊಳ್ಳೇಬೇಕು. ಈ ಸ್ವಾಮೀಜಿ ಯಾವ ರೀತಿ ಆಸ್ತಿಗಳನ್ನು ಮಾರಾಟ ಮಾಡ್ತಾ ಇದ್ದಾನೆ, ಎಲ್ಲೆಲ್ಲಿ ಮಾರಾಟ ಮಾಡ್ತಾ ಇದ್ದಾನೆ, ಹೇಗೆ ಹೇಗೆ ಮಾರಾಟ ಮಾಡ್ತಾ ಇದ್ದಾನೆ. ಸುಮಾರು 3600 ಎಕರೆ ಇದ್ದಂತಹ ಮಠದ ಜಾಗ, ಜಂಗಮ ಮಠದ ಜಾಗ ಈಗ ಬರೀ 80 ಎಕರೆಗೆ ಮಾತ್ರ ಇದೆ. ಈತ ಬಂದಾದ ಮೇಲೆ ಎಷ್ಟು ಎಕರೆ ಭೂಗಳ್ರಿಗೆ ಸೇರ್ತು, ಎಷ್ಟು ಹೆಂಗಸರಿಗೆ ಕೊಟ್ಟ, ಯಾವ ಹೆಂಗಸರ ಜೊತೆ ಅಕ್ರಮ ಸಂಬಂಧಗಳನ್ನು ಇಟ್ಕೊಂಡ ಅನ್ನೋದನ್ನ ಸಂಪೂರ್ಣವಾಗಿ ನಿಮ್ಮ ಮುಂದೆ ಬಿಚ್ಚಿಡ್ತೀರಿ. ಆದರೆ ಒಬ್ಬ ಸ್ವಾಮೀಜಿ ಆದಂತಹ ವ್ಯಕ್ತಿ ಬಡ ಮಕ್ಕಳಿಗೆ ಸೇವೆ ಮಾಡಬೇಕು, ಮಠವನ್ನು ಅಭಿವೃದ್ಧಿ ಮಾಡಬೇಕು, ಮಠದಲ್ಲಿ ಅನ್ನದಾಸೋಹ ಮಾಡಬೇಕು. ಆ ಮಠದ ಅಕ್ಕಪಕ್ಕದಲ್ಲಿ ಜನಗಳು ಯಾರಾದರೂ ಬಡವರಿದ್ದರೆ ಅವರಿಗೆ ಸಹಾಯ ಮಾಡಬೇಕಾಗಿರೋದು ಒಬ್ಬ ಮಠಾಧೀಶನ ಕೆಲಸ. ಈಗ ಆ ಜಂಗಮ ಮಠ ಇದೆಯಲ್ಲ, ಶ್ರೀಶೈಲ ಮಠ, ಆ ಮಠದ ಪಕ್ಕದಲ್ಲೇ ದಲಿತರ ಕಾಲೋನಿ ಇದೆ. ಆ ಕಾಲೋನಿ ಪಕ್ಕದಲ್ಲೇ ಕಾಲೋನಿ ಸಂಪೂರ್ಣವಾಗಿ ಕಸ ಕಡ್ಡಿ ಚರಂಡಿ ದುರ್ವಾಸನೆಯಲ್ಲಿ ಆ ಕಾಲೋನಿ ಇದೆ. ಅಲ್ಲಿ ಯುವಕರು ಕೂಡ ಅವಿದ್ಯಾವಂತರ ಥರ ಮಾಡಿಟ್ಟಿದ್ದಾರೆ. ಆದರೆ ಈ ಮಠಾಧೀಶನಿಗೆ ಗೊತ್ತಿದ್ರೂ ಕೂಡ, ಸಾವಿರಾರು ಕೋಟಿ ಈ ಮಠಾಧೀಶನಿಗೆ ಆದಾಯ ಬರ್ತಾಯಿದ್ರು ಕೂಡ ಆ ಪಕ್ಕದಲ್ಲಿರುವಂಥ ಕಾಲೋನಿಗೆ ಒಂದು ಸೇವೆ ಕೊಡೋಕ್ಕಾಗ್ತಾ ಇಲ್ಲ ಈತನ ಕೈಯಲ್ಲಿ. ಈಗ ನಾವು ಹೇಳೋದು, ಈ ಮಠಾಧೀಶನ ಮೊದಲು ಹೊರಗಡೆ ಹಾಕಿ. 2017ರಲ್ಲಿ ಈ ಮಠಾಧೀಶನ ಆಚೆಕ್ಕಾಗಬೇಕು ಅಂತ ನೀವು ಹೋರಾಟ ಮಾಡಿದ್ರಲ್ಲ, ಎಲ್ಲೋದ್ರೆ ಈಗ ಗ್ರಾಮಸ್ಥರೆಲ್ಲ? ಈಗ ಇವನು ಮಠಾಧೀಶನಾಗಿ 14 ವರ್ಷ ಆಯಿತು. 14 ವರ್ಷದಲ್ಲಿ ಎಷ್ಟು ಮಠದ ಆಸ್ತಿ ಮಾಡ್ದ, ಎಷ್ಟು ಹೆಣ್ಮಕ್ಳ ಸೆರಗು ಕಿತ್ತ, ಎಷ್ಟು ಜನಕ್ಕೆ ಮಠದ ಆಸ್ತಿಯನ್ನು ಮಾರಾಟ ಮಾಡ್ದ ಅನ್ನೋದನ್ನ ಸಂಪೂರ್ಣವಾಗಿ ಮಾಹಿತಿ ನಾವು ನಿಮಗೆ ಕೊಡ್ತಿದ್ರಿ. ಭಾಗ 1, ಹುಣಸ್ಮಾರ್ನಲ್ಲಿ ಸರ್ವೆ ನಂಬರ್ 3ರಲ್ಲಿ ಅದು ಮಠದ ಜಾಗ ಸುಮಾರು 4 ಎಕರೆ ಮೇಲಿದೆ. ಅದರಲ್ಲಿ ಏನು ಹೊಸಳಿಗೆ ಹೋಗೋ ರೋಡ್ ಇದೆಯಲ್ಲ, ಆ ರೋಡ್ಗೆ ಸುಮಾರು 8ರಿಂದ 12 ಅಂಗಡಿಗಳನ್ನು ಕಟ್ಟಿದ್ದಾರೆ. ಯಾರು ಕಟ್ಟಿದ್ರು ಮಠದ ಜಾಗದಲ್ಲಿ? ಈ ಅಂಗಡಿಗಳನ್ನು ಕಟ್ಟಬಾರ್ದು ಅಂತ ಹೇಳ್ಬಿಟ್ಟು ಒಬ್ಬ ವ್ಯಕ್ತಿ, ಶ್ರೀನಿವಾಸ್ ಬಿನ್ ಸಿದ್ದಪ್ಪ ಅನ್ನೋ ವ್ಯಕ್ತಿ ಸ್ಟೇ ತಗೊಂಬರ್ತಾನೆ. ಸರ್ವೆ ನಂಬರ್ 3ಕ್ಕೆ ಮಠದ ಜಾಗ. ಶ್ರೀನಿವಾಸ್ ಸನ್ ಆಫ್ ಸಿದ್ದಪ್ಪ ಅನ್ನೋ ಒಬ್ಬ ವ್ಯಕ್ತಿ ಸ್ಟೇ ತಗೊಂಬರ್ತಾನೆ. ಅಂಗಡಿಗಳ ಅಕ್ರಮವಾಗಿ ಕಟ್ತಾ ಇದ್ದಾರೆ, ಮಠದ ಜಾಗ ಸ್ಟಾಪ್ ಮಾಡಿ ಅಂತ. 1 ತಿಂಗಳು 2 ತಿಂಗಳು ಸ್ಟೇ ತಗೊಂಬಂದು ನಿಲ್ಲಿಸ್ತಾರೆ. ನೆಕ್ಸ್ಟ್ ಇಮಿಡಿಯೇಟ್ಲಿ ಮತ್ತೆ ಎಸ್ ಶ್ರೀನಿವಾಸ ಸನ್ ಆಫ್ ಸಿದ್ದಪ್ಪ ಹೆಸರಿಗೆ ಪಾಣಿ ಕುತ್ಕೊಳ್ಳುತ್ತೆ. ಎಷ್ಟು ಕುಂಟೆ ಪಾಣಿ ಕುತ್ಕೊಳ್ಳುತ್ತೆ ಶ್ರೀನಿವಾಸ್ ಸನ್ ಆಫ್ ಸಿದ್ದಪ್ಪಗೆ? ಈ ಶ್ರೀನಿವಾಸ್ಗೆ ಪಾಣಿಯಲ್ಲಿ ಆತನ ಹೆಸರು ಹೆಂಗೆ ಮೆನ್ಷನ್ ಆಯಿತು ಅಂತ ಗೊತ್ತಾಗ್ತಾ ಇಲ್ಲಪ್ಪ.
ಒಂದು ಮಠದ ಜಾಗಕ್ಕೆ ಯಾರೋ ಒಬ್ಬ ಇದು ಮಠದ ಜಾಗ ಇಲ್ಲಿ ಅಂಗಡಿಗಳು ಕಟ್ಟಬಾರ್ದು ಅಂತ ಸ್ಟೇ ತಂದವನಿಗೆ ಇವತ್ತು ಪಾಣಿಯಲ್ಲಿ ಕೂರಿಸಿದ್ರಿ, ಮತ್ತೆ ಸ್ಟೇ ಕ್ಯಾನ್ಸಲ್ ಆಯಿತು ಅಂತೀರಿ, ಮತ್ತೆ ಅಂಗಡಿಗಳು ಕಟ್ತಾ ಇದ್ದೀರಿ. ಮತ್ತೆ ಅದರಲ್ಲಿ ಯಾರ್ಯಾರು ಅಂಗಡಿಗಳು ಕಟ್ಟಿದ್ದಾರೆ ಬಿಡಿಸಿ ಬಿಡಿಸಿ ನಿಮಗೆ ಮಾಹಿತಿ ಕೊಡ್ತೀರಿ. ಅದ್ರ ಜೊತೆಗೆ ಒಂದು ಅಂಗಡಿ ಬಾಡಿಗೆ 25,000 ರೂಪಾಯಿ. ಅದರಲ್ಲೂ ಪುರಸಭೆ ವ್ಯಾಪ್ತಿಯಲ್ಲಿ ಇದಾರಲ್ಲ ಸರ್ಕಾರಿ ಅಧಿಕಾರಿಗಳು, ಟ್ರೇಡ್ ಲೈಸೆನ್ಸ್ ಕೊಡ್ದೇನೆ, ಅಂಗಡಿಗಳಿಗೆ ಕಟ್ಟಡ ಕಟ್ಟೋದಕ್ಕೆ ಅನುಮತಿ ಇಲ್ಲದೇನೆ ಅವ್ರ ಅಂಗಡಿಗಳ ಮಠದ ಜಾಗದಲ್ಲಿ ಅಂಗಡಿಗಳು ಕಟ್ತಾ ಇದ್ದಾರಲ್ಲ, ಈ ಸರ್ಕಾರಿ ಅಧಿಕಾರಿಗಳು ಏನ್ರಿ ಮಾಡ್ತಿದ್ದೀರಿ ನೀವು? ಮಠದ ಜಾಗವನ್ನು ಉಳಿಸ್ಬೇಕಾದವ್ರು ನಾವು. ಮಠದ ಜಾಗದಲ್ಲಿ ನಡೀತಾ ಇರೋಂತಹ ಅಕ್ರಮಗಳು, ಸುಳ್ಳು ಡಾಕ್ಯುಮೆಂಟ್ಗಳು ನಡೀತಾ ಇರೋದನ್ನು ತಡಿಬೇಕಾಗಿರೋದು ಸರ್ಕಾರಿ ಅಧಿಕಾರಿಗಳು ನೀವು. ನೀವೇ ಇವತ್ತು ಮಠದ ಜಾಗಕ್ಕೆ ಲಂಚ ತೊಗೊತೀರೋ ಅಥವಾ ನೀವೆಲ್ಲಾದರೂ ಒಂದು ಸೈಟ್ ತೊಗೊಂಡಿದ್ದೀರೋ ಅಂಗಡಿ ತೊಗೊಂಡಿದ್ದೀರೋ ಗೊತ್ತಿಲ್ಲ, ಅಂಥವ್ರೆಲ್ಲ ಬಿಟ್ಕೊಂಡು ಕೂತ್ಕೊತಿದ್ದೀರಲ್ಲ, ನಿಮಗೇನಾದರೂ ನಾಚಿಕೆ ಮಾನ ಮರ್ಯಾದೆ ಇದೆಯಾ? ಅದೇ ರೀತಿ ಅದೇ ಮಠದ ಜಾಗದಲ್ಲಿ ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ ಒಂದು ಮಾಡ್ತಾರೆ. ಮಠದ ಜಾಗದಲ್ಲಿ ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್, ಆ ಬಂಕ್ಗೆ ಸುಮಾರು 99 ವರ್ಷ ಲೀಸಿಗೆ ಕೊಡ್ತಾರೆ. ಅಲ್ರಿ, ಮಠದ ಜಾಗ ಯಾವನಾದ್ರೂ ಲೀಸಿಗೆ ಕೊಡ್ತಾನೇನ್ರಿ? ದಯಾನಂದ್ ಮಿಸ್ಟರ್ ಮಠಾಧೀಶ ಯಾರಾದರೂ ಲೀಸಿಗೆ ಕೊಡ್ತಾರೇನ್ರಿ? ನಿಮಗೆ ಮಠದ ಜಾಗವನ್ನು ಎಲ್ಲೆಲ್ಲಿ ಮಠದ ಜಾಗ ಇದೆಯೋ ಆ ಮಠದ ಜಾಗಗಳನ್ನು ಉಳಿಸಿ ಜೋಪಾನ ಮಾಡಬೇಕು ಅಂತ ಹೇಳ್ಬಿಟ್ಟು ನೀನು ಮಠಾಧೀಶ ಅಂತ ಬಂದು ಕೂತ್ಕೊಂಡಿರೋದು ಸ್ವಯಂ ಘೋಷಿತ. ಮಠದ ಜಾಗಗಳನ್ನು ಉಳಿಸೋದು ಬಿಟ್ಟು, ಮಠವನ್ನು ಅಭಿವೃದ್ಧಿ ಮಾಡೋದು ಬಿಟ್ಟು 99 ವರ್ಷ ಒಬ್ಬ ವ್ಯಕ್ತಿಗೆ ಲೀಸಿಗೆ ಕೊಡ್ತೀಯ ಅಂತಂದರೆ ಅದೇನು ನಿಮ್ಮ ಅಪ್ಪನ ಆಸ್ತಿನ ಅದು? ಅಥವಾ ನೀನೆಲ್ಲಾದರೂ ಸಂಪಾದನೆ ಮಾಡಿ ಅವನಿಗೆ ಯಾವನಿಗಾದರೂ ಲೀಸಿಗೆ ಕೊಟ್ಟಿದ್ಯಾ? ವೀಕ್ಷಕರೇ, ಈಗೇನು ಪೆಟ್ರೋಲ್ ಬಂಕು 99 ವರ್ಷ ಲೀಸಿಗೆ ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ದಾರಲ್ಲ, ಆ ಲೀಸಿಗೆ ಕೊಟ್ಟಿರೋದು ಯಾರಿಗೆ ಗೊತ್ತಾ? ಇದೇ ಮಠಾಧೀಶ ದಯಾನಂದ ಪಟ್ಟಾಭಿಷೇಕ ಮಾಡಿಸ್ಕೊಳ್ಳೋದಕ್ಕೋಸ್ಕರ ಪಟ್ಟಾಭಿಷೇಕಕ್ಕೆ ತಗೊಂಬಂದು ಕೂರಿಸಿದ್ದೆ ಈ ಪೆಟ್ರೋಲ್ ಬಂಕ್ ಇದೆಯಲ್ಲ, ಈ ಪೆಟ್ರೋಲ್ ಬಂಕ್ ಮಾಡಿದನಲ್ಲ ಆ ಮಾಲೀಕ. ಇವನು ದಯಾನಂದ ಯಾವಾಗ ಪಟ್ಟಾಭಿಷೇಕ ಮಾಡಿಸ್ಕೊಳ್ತಾನೋ ಆ ಪಟ್ಟಾಭಿಷೇಕಕ್ಕೋಸ್ಕರ ಇವನು ಗಿಫ್ಟ್ ಕೊಡ್ದಂತೆ 99 ವರ್ಷ. ಏನು ಇವ್ರ ಅಪ್ಪನ ಆಸ್ತಿ?
ಇವನು ಕೂತಿರೋದೇ ಅಲ್ಲ ಅಕ್ರಮವಾಗಿ, ಇವನು ಕೂತಿರೋದೇ ಅಕ್ರಮವಾಗಿ. ಅದರಲ್ಲಿ ಇನ್ನೊಬ್ಬನಿಗೆ 99 ವರ್ಷಕ್ಕೆ ಇವನು ಲೀಸಿಗೆ ಕೊಡೋದಂತೆ. ಹಾಗಾದರೆ ಇಡೀ ಆಸ್ತಿಗಳನ್ನು, ಮಠದ ಆಸ್ತಿಯನ್ನು ಎಲ್ಲೆಲ್ಲಿ ಮಾರಾಟ ಮಾಡಿದ್ದಾನೆ ಅಂತಂದರೆ ಇವನ ಬಗ್ಗೆ ಅದಕ್ಕೆ ನಾವು ಹೇಳಿದ್ದು ತುಂಬ ತುಂಬ ತುಂಬನೇ ಇದೆ. ಅದಕ್ಕೆ 50 ಭಾಗಗಳನ್ನು ಮಾಡಿ ಇವನ ಮುಖವಾಡನ ಹೊರಗಡೆ ತೆಗಿತಿರೋದು. ಆಮೇಲೆ ಇವರಪ್ಪ ಪರ್ವತರಾಜ್, ಇವರಪ್ಪ ಇದ್ದಾರಲ್ಲ, ಇವರಪ್ಪ ಅಷ್ಟು ಸಾಮಾನ್ಯನೂ ಅಲ್ಲ. ತಂದೆಗಿಂತ ಮಗ ಜಾಸ್ತಿ, ಮಗನಿಗಿಂತ ತಂದೆ ಜಾಸ್ತಿ. ಯಾಕಂದರೆ 2009ರಲ್ಲೇ ಇವರಪ್ಪ ಹಾಸಿಗೆ ಹಿಡಿದ ಮೇಲೆ ಆವಾಗಿಂದ ಸ್ಟಾರ್ಟ್ ಆಗುತ್ತೆ ಇವರ ಅಕ್ರಮಗಳು, ವಿಚಾರಗಳು, ಇವ್ರು ಮಾಡಬೇಕಾಗಿರೋ ದಂಧೆಗಳು ಏನೇನಿದೆಯೋ ಅಲ್ಲಿಂದ ಪ್ರಾರಂಭ ಆಗ್ಬಿಡ್ತದೆ. ಇವ್ರ ವಿಚಾರಗಳನ್ನು ಹೇಳಬೇಕು ಅಂತಂದರೆ ತುಂಬಾ ಇದ್ದಾವೆ. ಅದಕ್ಕೋಸ್ಕರ ಈ ದಯಾನಂದ ಏನಿದನಲ್ಲ, ದಯವಿಟ್ಟು ಆ ವ್ಯಾಪ್ತಿಯಲ್ಲಿರುವಂತಹ ಪ್ರತಿಯೊಬ್ಬರು ಈ ದಯಾನಂದನ ಮೊದಲು ಆಚೆ ಇಳಿಸಿ, ಮಠದಿಂದ ಆಚೆಗೆ ದಬ್ಬಿ, ಮಠದಿಂದ ಆಚೆಗಡೆ ತಗೊಂಬಂದು ಬಿಡಿ. ಅಲ್ಲಿ ಒಬ್ಬ ಒಳ್ಳೆ ಮಠಾಧೀಶನ ತಗೊಂಬಂದು ಕೂರ್ಸೋಣ, ಒಳ್ಳೆ ಮಠಾಧೀಶನ ಕೂಡಿಸಿ ಹುಣಸ್ಮಾನ್ನಲ್ಲಿ ಅಭಿವೃದ್ಧಿಯಾಗಲಿ. ಅಲ್ಲಿರುವಂಥ ಆಸ್ತಿ ಇವತ್ತು ಸಾವಿರಾರು ಕೋಟಿ ಬೆಲೆ ಬಾಳುವಂಥ ಆಸ್ತಿಯಲ್ಲಿ ಮಠದಲ್ಲಿರೋದು, ಮಠದ ಆಸ್ತಿಗಳು, ಜಂಗಮ ಮಠದ ಆಸ್ತಿಗಳು, ಎಲ್ಲ ಆಸ್ತಿಗಳನ್ನು ಇವನೊಬ್ಬ ದಯಾನಂದ ಕಾಮುಕ ಪಿಚಾಚಿ ಬಂದು ಎಲ್ಲ ಆಸ್ತಿಗಳನ್ನು ಮಾರಾಟ ಮಾಡ್ತಾನೇ ಇದ್ದಾನೆ. ಈ ಮಾರಾಟಕ್ಕೆ ಕಾರಣ ದಯಾನಂದ್ಗೆ ಇರುವಂತಹ ಕಾಮುಕದ ತೆವಲು. ಅದರಿಂದ ಇವನು ಸಂಪೂರ್ಣವಾಗಿ ಮಠದ ಆಸ್ತಿಯನ್ನೇ ಮಾರಾಟ ಮಾಡ್ತಾ ಇದ್ದಾನೆ. ಈ ರೇವಮ್ಮ ಮತ್ತು ಪುಟ್ಟಮ್ಮ ಇದ್ದಾರಲ್ಲ, ಇವರಿಬ್ಬರ ಆಟ ಅತಿ ಹೆಚ್ಚಾಗ್ಬಿಟ್ಟಿದೆ. ಇವರಿಬ್ಬರು ಯಾವ ಮಟ್ಟಕ್ಕೆ ರೇವಮ್ಮ ಮತ್ತು ಪುಟ್ಟಮ್ಮ ಆಟ ನಡೀತೈತೆ ಅಂದರೆ, ಇಡೀ ಮಠನೇ ಇವರ ಅಪ್ಪನ ಆಸ್ತಿ ಈ ರೀತಿ, ಇಡೀ ಮಠದ ದಾಖಲಾತಿಗಳೆಲ್ಲ ಇವರ ಹೆಸರುಗಳೇ. ಈ ಮಠಾಧೀಶನ ಇದನ್ನೆಲ್ಲ ದಯಾನಂದ ಇಡೀ ಅವ್ರ ಕುಟುಂಬದ ಹೆಸರುಗಳಲ್ಲೇ ಓಡ್ತಿದೆ. ಎಲ್ಲಿ ನೋಡಿದ್ರು ಅವ್ರದ್ದೇ, ಎಲ್ಲಿ ಅಂಗಡಿಗಳು ಮಾಡಿದ್ರು ಅವ್ರದ್ದೇ, ಏನು ಇವ್ರ ಅಪ್ಪನ ಆಸ್ತಿ ಅಂತ ಎಲ್ಲರೂ ಅಂಗಡಿಗಳು ಕಟ್ಟಿ ಅಂಗಡಿಗಳು ಕಟ್ಟಿ ಮಾರಾಟ ಮಾಡ್ತಾ ಇದ್ದಾರೆ. ಈ ಸಲ ನೀವು ಆ ವ್ಯಾಪ್ತಿಯ ಜನ ಎಚ್ಚೆತ್ಕೊಂಡಿಲ್ಲ ಅಂತಂದರೆ ಇನ್ನು ಉಳಿದಿದ್ದಂಥ ಸುಮಾರು 80 ಎಕರೆಯು ಕೂಡ ನಾಯಿ ನರಿಗಳ ಪಾಲಾಗುತ್ತೆ. ದಯವಿಟ್ಟು ಆ ಜಾಗವನ್ನು ಉಳಿಸ್ಕೊಳ್ಳಿ. ಇವನ ಇತಿಹಾಸ ಇನ್ನೂ ತುಂಬ ಇದೆ. ಅದ್ರ ಜೊತೆಗೆ ಸರ್ವೆ ನಂಬರ್ 84, ಸರ್ವೆ ನಂಬರ್ 11/3, ಇದೆಲ್ಲ ಅಷ್ಟು ಸುಲಭ ಅಲ್ಲ. ಈಗ ನಾನು ನಿಮಗೆ ಕೊಟ್ಟಿರೋದು ಮೊದಲನೇ ವಿಚಾರದಲ್ಲಿ ಪೆಟ್ರೋಲ್ ಬಂಕ್, 99 ವರ್ಷ ಲೀಸು ಕೊಟ್ಟಿದ್ದಾನೆ ಇವರ ಅಪ್ಪನ ಆಸ್ತಿ ಅಂತ. ಅದ್ರ ಜೊತೆಗೆ ಸರ್ವೆ ನಂಬರ್ 3ರಲ್ಲಿ ಸುಮಾರು ಅಂಗಡಿಗಳನ್ನು ಕಟ್ಟಿ ಅಂಗಡಿಗಳಲ್ಲಿ 25,000 30,000 ಬಾಡಿಗೆಗೆ ಬಿಟ್ಟಿದ್ದಾರೆ. ಅದ್ರ ಜೊತೆಗೆ ಒಬ್ಬ ಶ್ರೀನಿವಾಸ್ ಒಬ್ಬ ಬಂದು ಸೇರ್ಕೊಂಡಿದ್ದಾನೆ, ಶ್ರೀನಿವಾಸ್ ಸನ್ ಆಫ್ ಸಿದ್ದಪ್ಪ. ಯಾರು ಈ ಶ್ರೀನಿವಾಸ್ ಸನ್ ಆಫ್ ಸಿದ್ದಪ್ಪ? ಈ ಸ್ಟೇ ತಗೊಂಬಂದಿದ್ದಾದ್ಮೇಲೆ ಶ್ರೀನಿವಾಸ್ ಸನ್ ಆಫ್ ಸಿದ್ದಪ್ಪನ ಹೆಸರು ಏನಕ್ಕೆ ಪಾಣಿಯಲ್ಲಿ ಮೆನ್ಷನ್ ಆಯಿತು? ಒಂದು ಮಠದ ಜಾಗದಲ್ಲಿ ಈತನ ಹೆಸರು ಹೇಗೆ ಸೇರ್ತು ಅನ್ನೋದ್ರ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಸಂಪೂರ್ಣ ಮಾಹಿತಿ ನಾವು ಕೊಡ್ತೀರಿ. ಯಾಕೆಂದರೆ ಇದು ಓಪನಿಂಗ್ ಅಷ್ಟೇ. ಇದೇ ಹುಣಸ್ಮನಹಳ್ಳಿ ಸರ್ವೆ ನಂಬರು 11/3ರಲ್ಲಿ ಏನು ಮಾಡ್ದ, ಸ್ಟೇ ತಗೊಂಬಂದ, ಆಮೇಲೆ ಏನು ಮಾಡ್ದ ಗೊತ್ತಾಯಿತು. ಅದನ್ನು ನಾವು ನಿಮ್ಮ ಮುಂದೆ ಬಿಚ್ಚಿಡ್ತೀರಿ. ಇದೇ ಸರ್ವೆ ನಂಬರ್ 184ರಲ್ಲಿ ಸ್ಟೇ ತಂದ, ಮತ್ತೆ ಆಮೇಲೆ ಏನಾಯಿತು ನಾವು ನಿಮಗೆ ಬಿಡಿಸಿ ಹೇಳ್ತೀರಿ. ಈಗ ಪೆಟ್ರೋಲ್ ಬಂಕ್ ಬಗ್ಗೆ ಹೇಳಿದ್ದೀರಿ, ನೀವು ದಯವಿಟ್ಟು ಪೆಟ್ರೋಲ್ ಬಂಕ್ಗೆ ಕ್ರಮ ತಗೊಳ್ಳಿ ಸಾರ್ವಜನಿಕರು. ಯಾಕೆಂದರೆ ಅದು ಮಠದ ಜಾಗ, ನಮ್ಮ ಸಾರ್ವಜನಿಕರ ಆಸ್ತಿ. ಸಾರ್ವಜನಿಕ ಆಸ್ತಿನ ಇಂಥ ಒಬ್ಬ ಕಾಮುಕ ಮಠದಲ್ಲಿ ಕೂತ್ಕೊಂಡು ಈ ರೀತಿ ಮಾರಾಟ ಮಾಡ್ತಿದ್ದಾನೆ ಅಂತಂದರೆ ನೀವೆಲ್ಲರೂ ಸುಮ್ಮನೆ ಕೂತ್ಕೊಳ್ಬಾರ್ದು. ಮಠದ ಜಾಗವನ್ನು ಮಠದ ಜಾಗಕ್ಕೋಸ್ಕರ ನೀವು ಹೋರಾಟ ಮಾಡಿ ಉಳಿಸ್ಕೊಳ್ಬೇಕು. ಆಮೇಲೆ ಈ ಅಂಗಡಿಗಳನ್ನು ಕಟ್ತಾ ಇದ್ದಾರೆ ಸರ್ವೆ ನಂಬರ್ 3ರಲ್ಲಿ, ಅಂಗಡಿಗಳಿಗೆ 25,000 30,000 ಬಾಡಿಗೆಗೆ ತಗೊಳ್ತಾ ಇದ್ದಾರೆ. ದಯವಿಟ್ಟು ನೀವೆಲ್ಲರೂ ಆ ಸುತ್ತಮುತ್ತದಲ್ಲಿ ಭಾಗದಲ್ಲಿದ್ದವರು ಮತ್ತು ಆ ಮಠದ ಭಕ್ತಾದಿಗಳು ನೀವಿದ್ದೀರಲ್ಲ, ದಯವಿಟ್ಟು ಮಠವನ್ನು ಅಭಿವೃದ್ಧಿ ಮಾಡಿಸಿ ಮತ್ತು ಮಠದ ಜಾಗವನ್ನು ಯಾವ ರೀತಿ ಲೂಟಿ ಮಾಡ್ತಿದ್ದಾರಲ್ಲ ಅದನ್ನು ತಡೀರಿ. ಜೊತೆಗೆ ರೇವಮ್ಮ ಮತ್ತು ಪುಟ್ಟಮ್ಮ ಇವರಿಬ್ಬರ ಆರ್ಭಟ ಅತಿ ಹೆಚ್ಚಾಗಿದೆ. ದಯವಿಟ್ಟು ನೀವು ಮಠಾಧೀಶರು ಮಠ ಭಕ್ತಾದಿಗಳಿದ್ದೀರಲ್ಲ, ದಯವಿಟ್ಟು ಅವ್ರ ಮೇಲೆ ನೀವೊಂದು ಶಿಸ್ತು ಕ್ರಮಗಳನ್ನು ತಗೊಳ್ಳಿ. ಒಬ್ಬ ಮಠಾಧೀಶನ ಆಚೆ ಹಾಕಿ ಒಳ್ಳೆ ಮಠಾಧೀಶರನ್ನ ಜಾಗದಕ್ಕೆ ಕೂರಿಸಿ ಆ ಮಠವನ್ನು ಒಂದು ಅಭಿವೃದ್ಧಿ ಮಾಡಿ.